ನಮಸ್ತೆ ಆತ್ಮೀಯ ಮಿತ್ರರೇ, ತಮಗೆ ವರನಿಧಿ ಕನ್ನಡ ನ್ಯೂಸ್ಗೆ ಆತ್ಮೀಯ ಸ್ವಾಗತ. ಇದು ಜನಪರ, ವಸ್ತುನಿಷ್ಠ, ನಿಖರ ಹಾಗೂ ಸತ್ಯದ ಹಾದಿಯಲ್ಲಿ. ಮೇರು ನಟ, ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ರವರ ಜೀವನ ಕತೆ. ಇದು ಕೇವಲ ನಟನ ಕತೆ ಅಲ್ಲ, ಇದು ಒಬ್ಬ ಮಾನವ, ಒಬ್ಬ ದಾತ, ಒಬ್ಬ ಪ್ರೇರಣೆಯ ಸಂಕೇತನ ಕತೆ. ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ರವರ ಜೀವನ ಹೂವಿನ ಹಾಸಿಗೆಯಿಂದ ಮುಳ್ಳಿನ ಹಾಸಿಗೆ ಆಗಿದ್ದು ಹೇಗೆ? ಅದ್ಭುತ ನಟ ವಿಷ್ಣುವರ್ಧನ್ಗೆ ಎಲ್ಲ ಯಶಸ್ವಿ ನಟರಿಗೆ ಸಿಕ್ಕಂಥ ಗೌರವ ಆದರಗಳು ಯಾಕೆ ಸಿಗಲಿಲ್ಲ? ಯಾರೋ ಮಾಡಿದ ತಪ್ಪಿಗೆ ಯಶಸ್ವಿ ನಾಯಕ ದುರಂತ ನಾಯಕ ಆಗಿದ್ದೇಗೆ? ಸೋ ಕಾಲ್ಡ್ ಮೇರುನಟ ಅಥವಾ ಅದಕ್ಕೆ ಸಂಬಂಧಪಟ್ಟವರು ನಿಜ ಹೇಳಿದ್ದರೆ, ಒಂದು ಪತ್ರಿಕಾ ಹೇಳಿಕೆ ಕೊಟ್ಟಿದ್ದರೆ. ಆತ್ಮೀಯ ಮಿತ್ರರೇ, ತಮಗೆ ವರನಿಧಿ ಕನ್ನಡ ನ್ಯೂಸ್ಗೆ ಆತ್ಮೀಯ ಸ್ವಾಗತ. ಇದು ಜನಪರ, ವಸ್ತುನಿಷ್ಠ, ನಿಖರ, ಎಲ್ಲಕ್ಕೂ ಮಿಗಿಲಾಗಿ ಒಬ್ಬ ಮೇರು ನಟನ ಜೀವನದ ದುರಂತವನ್ನು ತಡೆಯಬಹುದಿತ್ತು. ಆದರೆ ನಿಜವಾಗಿ ನಡೆದಿದ್ದಾದರೂ ಏನು? ವಿಡಿಯೋ ಮುಗಿಯುವವರೆಗೂ ನೋಡಿ, ಕೊನೆಯಲ್ಲಿ ಒಂದು ಅಚ್ಚರಿ ನಿಮಗಾಗಿ ಕಾದಿದೆ. ಕಾಕನಕೋಟೆ ಬೆಟ್ಟದಲ್ಲಿ ಗಂಧದ ಗುಡಿ ಚಿತ್ರೀಕರಣ ನಡೆಯುತ್ತಿರುವಾಗ ಬಾಲಣ್ಣನವರು ಮಾಡಿದ ತಪ್ಪಿಗೆ ವಿಷ್ಣುವರ್ಧನ್ ರವರು ಬೆಲೆ ತೆರಬೇಕಾಯಿತು. ಆದರೆ ಆಗಿದ್ದು ಏನೆಂದರೆ, ಅಂದು ಬೆಟ್ಟದ ಮೇಲೆ ಚಿತ್ರೀಕರಣ ನಡೆಯುತ್ತಿತ್ತು. MP Shankar ಈ ಚಿತ್ರದ ನಿರ್ಮಾಪಕರು. ಯಾವಾಗಲೂ ಜಾಗರೂಕತೆಯಿಂದ ಚಿತ್ರೀಕರಣ ಮಾಡುವ MP Shankar ಅಂದು ಬಂದೂಕು ಲೋಡ್ ಆಗಿರುವುದನ್ನು ಗಮನಿಸಿರಲಿಲ್ಲ. ಬೆಟ್ಟದ ಮೇಲೆ ಬಾಳಣ್ಣನವರು ತಿಳಿಯದೆ ಟ್ರಿಗರ್ ಒತ್ತಿದಾಗ ಢಮ್ ಎಂದು ಸದ್ದು ಆಯಿತು. ಆಗ ವಿಷ್ಣುವರ್ಧನ್ ರವರು ಬೆಟ್ಟದ ತಪ್ಪಲಿನಲ್ಲಿ ಇದ್ದರು. ಅಕಸ್ಮಾತ್ ಲೋಡ್ ಆಗಿರುವ ಗನ್ ವಿಷ್ಣುವರ್ಧನ್ ಕೈಯಲ್ಲಿ ಇದ್ದಿದ್ದರೆ ಡಾಕ್ಟರ್ ರಾಜಣ್ಣನವರು ಸಾಯುತ್ತಿದ್ದರು, ದೊಡ್ಡ ಆಘಾತವಾಗುತ್ತಿತ್ತು ಎಂದು ಹೇಳುತ್ತಾ ಹೇಳುತ್ತಾ ವಿಷ್ಣುವರ್ಧನ್ ರವರೇ ಶೂಟ್ ಮಾಡಿದರು ಎಂದು ಸುಳ್ಳು ಸುದ್ದಿ ಹಬ್ಬಿಸಿದರು. ಹತ್ತಾರು ಬಾರಿ ಹೇಳಿದ ಸುಳ್ಳು ನಿಜದಂತೆ ಬಿಂಬಿಸಿದ್ದರು. ಆಗಲಿಂದ ಶುರುವಾಯಿತು ನೋಡಿ ದುರಭಿಮಾನಿಗಳ ತೊಂದರೆ, ಕಿರುಕುಳ, ಕಾಟ. ವಿಷ್ಣುವರ್ಧನ್ ರವರು ಆಸೆಪಟ್ಟು ಗಂಧದ ಗುಡಿ ಚಿತ್ರದಲ್ಲಿ ನಟಿಸುವುದಕ್ಕೆ ಒಪ್ಪಿಗೆ ಕೊಟ್ಟಿದ್ದರು. ಡಾಕ್ಟರ್ ರಾಜಣ್ಣನವರ ಎದುರು ನಟಿಸುವುದು ನನ್ನ ಭಾಗ್ಯ ಎಂದು ಖಳನಟನ ಪಾತ್ರಕ್ಕೆ ಸಮ್ಮತಿಸಿದ್ದರು. ಆಕಸ್ಮಿಕವಾಗಿ ಈ ಚಿತ್ರದಲ್ಲಿ ವಿಷ್ಣುವರ್ಧನ್ ರವರು ನಟಿಸದೇ ಇದ್ದಿದ್ದರೆ ಅವರ ಜೀವನ ಹೂವಿನ ಹಾಸಿಗೆ ಆಗುತ್ತಿತ್ತು. ವಿಷ್ಣುವರ್ಧನ್ ರವರು ಗಂಧದ ಗುಡಿ ಚಿತ್ರಕ್ಕೆ ಒಪ್ಪಿಗೆ ಕೊಟ್ಟಿದ್ದು ಅವರ ಜೀವನಕ್ಕೆ ಮುಳುವಾಯಿತು.
ಕಾಕತಾಳೀಯವಂತೆ ಬಾಳಣ್ಣನವರ ಕುಟುಂಬದವರು ವಿಷ್ಣುವರ್ಧನ್ ರವರ ಸಮಾಧಿಯನ್ನು ನೆಲಸಮ ಮಾಡಿ ಕ್ರೂರತ್ವ ಮೆರೆದರು. ಎಂಥ ವಿಪರ್ಯಾಸವಲ್ಲವೇ ಮಿತ್ರರೇ? ವಿಷ್ಣುವರ್ಧನ್ ರವರು ಯಶಸ್ವಿ ನಟನಿಂದ ಮೇರು ನಟನಾಗಿ, ಸಾಹಸ ಸಿಂಹನಾಗಿ ಬೆಳೆಯಲು ಕಾರಣವೇನು? ವಿಷ್ಣುವರ್ಧನ್ ರವರು ನೋವು, ತೊಂದರೆ, ಕಿರುಕುಳ ತಡೆದುಕೊಂಡು ನಗುತ್ತಾ ಜೀವನ ನಡೆಸಿ ಹೇಗೆ ಸಂತನಾದರು? ಅಭಿಮಾನಿಗಳೇ ನನ್ನ ಸರ್ವಸ್ವ, ನನಗೆ ಯಾವುದೇ ಪ್ರಶಸ್ತಿಗಳು ಬೇಡ ಎಂದಿದ್ದೇಕೆ? ಈಗಲೂ ಕೋಟ್ಯಂತರ ಕನ್ನಡದ ಅಭಿಮಾನಿಗಳ ಹೃದಯದಲ್ಲಿ ನೆಲೆಸಿ ಮತ್ತು ಹೆಣ್ಣು ಮಕ್ಕಳ ಆರಾಧ್ಯ ದೈವ ಆಗಿದ್ದೇಗೆ? ಮುಳ್ಳುಗಳ ಮೇಲೆ ನಡೆದು ಅವಮಾನ, ತಿರಸ್ಕಾರ, ತೊಂದರೆ, ಕಿರುಕುಳ ನಡುವೆಯೂ ಬೆಳೆಯಬಹುದು ಎಂದು ಜಗತ್ತಿಗೆ ಸಾರಿ ಯುವ ನಟರಿಗೆ ಹಾಗೂ ನಾಡಿನ ಜನರಿಗೆ ಮಾದರಿ ಆಗಿದ್ದೇಕೆ ಎಂದು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಮಿತ್ರರೇ. ಮೈಸೂರಿನಲ್ಲಿ 18/9/1950ರಲ್ಲಿ ವಿಷ್ಣುವರ್ಧನ್ ರವರ ಜನ್ಮವಾಯಿತು. ಎಚ್.ಎಲ್. ನಾರಾಯಣರಾವ್ ಮತ್ತು ಕಾಮಾಕ್ಷಮ್ಮ ಅವರ ತಂದೆ ತಾಯಿಗಳು. ವಿಷ್ಣುವರ್ಧನ್ ತಂದೆಯವರು ಕಲಾವಿದರು, ಸಂಗೀತಗಾರರು ಹಾಗೂ ಸಂಭಾಷಣೆಗಾರರಾಗಿದ್ದರು. ಆದುದರಿಂದ ಅವರಿಗೆ ಸಿನಿಮಾ ನಂಟಿತ್ತು. ವಿಷ್ಣುವರ್ಧನ್ ರವರ ಮೊದಲ ಹೆಸರು ಸಂಪತ್ ಕುಮಾರ್. ಅವರ ಪ್ರಾಥಮಿಕ ಶಿಕ್ಷಣ ಗೋಪಾಲಸ್ವಾಮಿ ಶಾಲೆ ಮೈಸೂರಿನಲ್ಲಿ ಆಯಿತು. ಬೆಂಗಳೂರು ಕನ್ನಡ ಮಾದರಿ ಶಾಲೆಯಲ್ಲಿ ಪ್ರೌಢಶಿಕ್ಷಣ ಮತ್ತು ಪದವಿಯನ್ನು ನ್ಯಾಷನಲ್ ಕಾಲೇಜಿನಲ್ಲಿ ಪಡೆದರು. ಎಸ್.ಎಲ್. ಭೈರಪ್ಪನವರ ಕಾದಂಬರಿ ಆಧಾರಿತ ವಂಶವೃಕ್ಷದಲ್ಲಿ ಒಂದು ಸಣ್ಣ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಾರೆ. ನಂತರ 1972ರಲ್ಲಿ ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ನಾಗರಹಾವು ವಿಷ್ಣುವರ್ಧನ್ ರವರ ಪಯಣದ ಅದ್ಭುತ ಆರಂಭ. ಸಂಪತ್ ಕುಮಾರ್ ಪುಟ್ಟಣ್ಣ ಕಣಗಾಲ್ ಗರಡಿಯಲ್ಲಿ ವಿಷ್ಣುವರ್ಧನ್ ಆದರು. ತಮ್ಮ ಅಮೋಘ ಅಭಿನಯದಿಂದ ರಾಮಾಚಾರಿಯಾಗಿ ಕರುನಾಡಿನ ಮನೆ ಮಾತಾದರು. ಈ ಚಿತ್ರವು ಕರ್ನಾಟಕಾದ್ಯಂತ ಅದ್ಭುತ ಪ್ರದರ್ಶನ ಕಂಡು ಅನೇಕ ಪ್ರಶಸ್ತಿಗಳನ್ನು ಬಾಚಿಕೊಂಡಿತು. ವಿಷ್ಣುವರ್ಧನ್ ರವರು 27/2/1975ರಂದು ಪಂಚಭಾಷಾ ನಟಿ ಭಾರತಿಯವರನ್ನು ಮದುವೆಯಾದರು. ಅವರುಗಳು ಕೀರ್ತಿ ಮತ್ತು ಚಂದನ ಎಂಬ ಇಬ್ಬರು ಹೆಣ್ಣು ಮಕ್ಕಳನ್ನು ದತ್ತು ಪಡೆದಿದ್ದಾರೆ. ವಿಷ್ಣುವರ್ಧನ್ ರವರು ಕನ್ನಡ ಚಿತ್ರಗಳಲ್ಲದೆ ಹಿಂದಿ, ತೆಲುಗು, ತಮಿಳು, ಮಲಯಾಳಂನಲ್ಲಿ ನಟಿಸಿದ್ದಾರೆ. ಒಟ್ಟು 225 ಚಿತ್ರಗಳಲ್ಲಿ ನಟಿಸಿದ್ದಾರೆ. ಕನ್ನಡದಲ್ಲಿ ನಾಗರಹಾವುಯಿಂದ ಆಪ್ತರಕ್ಷಕವರೆಗೂ ನಟಿಸಿದ್ದಾರೆ. ತನ್ನ ಪ್ರಾಣವನ್ನು ಲೆಕ್ಕಿಸದೆ ನಿಜವಾದ ಸಾಹಸ ಮಾಡಿದ ಚಿತ್ರಗಳೆಂದರೆ ಸಾಹಸ ಸಿಂಹ, ಒಂದೇ ಗುರಿ, ಊರಿಗೆ ಉಪಕಾರಿ, ಮುತ್ತಿನ ಹಾರ, ಇನ್ನೂ ಅನೇಕ ಚಿತ್ರಗಳು. 1990ರಲ್ಲಿ ಬಂದ ಮುತ್ತಿನ ಹಾರ ಚಿತ್ರೀಕರಣದ ಸಂದರ್ಭದಲ್ಲಿ ಪ್ಯಾರಾಚೂಟ್ ತುಂಡಾಗಿ ಆಘಾತವಾಗಿತ್ತು. ಆದರೆ ಅದೃಷ್ಟವಶಾತ್ ವಿಷ್ಣುವರ್ಧನ್ ರವರು ಪ್ರಾಣಾಪಾಯದಿಂದ ಪಾರಾಗಿದ್ದರು. ಈ ರೀತಿ ಅಷ್ಟು ಎತ್ತರದಿಂದ ಬಿದ್ದು ಉಳಿದ ಏಕೈಕ ವ್ಯಕ್ತಿ ವಿಷ್ಣುವರ್ಧನ್ ರವರು.
ಈ ವಿಷಯ ತಿಳಿದ ಭಾರತದ ಸೇನೆ ಅವರನ್ನು ಖುದ್ದಾಗಿ ಭೇಟಿ ನೀಡಿ ಇದು ಹೇಗೆ ಸಾಧ್ಯ ಎಂದಾಗ ಅವರು ಪ್ಯಾರಾಚೂಟ್ನಿಂದ ಬೀಳುವಾಗ ನಾನು ಮುಖವನ್ನು ಕೈಗಳಿಂದ ಮುಚ್ಚಿ ಬೆನ್ನನ್ನು ನೆಲಕ್ಕೆ ಬೀಳುವಂತೆ ಮಾಡಿದೆ. ಹೀಗೆ ಮಾಡುವುದರಿಂದ ಪ್ರಾಣ ಉಳಿಸಿಕೊಳ್ಳಬಹುದು ಎಂದರಂತೆ. ಅಂದಿನ ದಿನವೇ ಈ ಟ್ರಿಕ್ ಅನ್ನು ಮಿಲಿಟರಿ ಸಿಸ್ಟಮ್ಗೆ ಅಳವಡಿಸಿ ಜೊತೆಗೆ ವಿಷ್ಣು ಅವರನ್ನು ಕರೆಸಿ ಸನ್ಮಾನ ಮಾಡಿ ಗೌರವದಿಂದ ಮೆಡಲ್ ಮತ್ತು ಪ್ರಶಂಸಾ ಪತ್ರ ಕೊಟ್ಟರು. ಅದನ್ನು ಈಗಲೂ ಮನೆಯಲ್ಲಿ ಇಟ್ಟಿದ್ದೇವೆ ಎಂದು ವಿಷ್ಣುವರ್ಧನ್ ರವರ ಮಗಳು ಕೀರ್ತಿ ವಿಷ್ಣುವರ್ಧನ್ ರವರು ಹೇಳಿದ್ದಾರೆ. ಈಗಿನಂತೆ ಆಗ ಗ್ರಾಫಿಕ್ಸ್ ಬಂದಿರಲಿಲ್ಲ. ಮುತ್ತಿನ ಹಾರ ಚಿತ್ರವು ಭಾರತದ ಚಿತ್ರರಂಗಕ್ಕೆ ಒಂದು ಅದ್ಭುತ ಕೊಡುಗೆ. ಈ ಚಿತ್ರದ ನಿರ್ದೇಶಕರು ಮತ್ತು ನಿರ್ಮಾಪಕರು ಡಾಕ್ಟರ್ ರಾಜೇಂದ್ರ ಸಿಂಗ್ ಬಾಬುರವರು. ಈ ಚಿತ್ರವು ಯುದ್ಧದಿಂದ ಆಗುವ ಘೋರ ಪರಿಣಾಮಗಳನ್ನು ಪರಿಣಾಮಕಾರಿಯಾಗಿ ಬಿಂಬಿಸಿದೆ. ಈ ಚಿತ್ರದಲ್ಲಿ ಸಂಗೀತ, ಹಾಡುಗಳು ಸುಮಧುರವಾಗಿದೆ. ಪ್ರಪಂಚಕ್ಕೆ ಯುದ್ಧ ಬೇಡ, ಶಾಂತಿ ಬೇಕು ಅನ್ನುವ ಮಂತ್ರವನ್ನು ಸಾರಿದೆ. ಮುತ್ತಿನ ಹಾರ ಎಲ್ಲ ಕಾಲಕ್ಕೂ ಪ್ರಸ್ತುತವಾಗಿದೆ. ಈ ಚಿತ್ರದಲ್ಲಿ ವಿಷ್ಣುವರ್ಧನ್ ರವರು ನಿಜವಾಗಿ ತಲೆಬೋಳಿಸಿಕೊಳ್ಳುವ ದೃಶ್ಯ ರೋಮಾಂಚನವಾಗಿದೆ. ಯಾವುದೇ ಸಿನಿಮಾ ನಟರು ನಿಜವಾಗಿ ಚಿತ್ರಕ್ಕೆ ತಲೆಬೋಳಿಸಿಕೊಳ್ಳುವುದು ಇತಿಹಾಸದಲ್ಲೇ ಇಲ್ಲ. ಇದು ವಿಷ್ಣುವರ್ಧನ್ ರವರ ಶ್ರದ್ಧೆ, ಬದ್ಧತೆಯನ್ನು ತೋರಿಸುತ್ತದೆ. ದಿನೇಶ್ ಬಾಬುರವರ ಚಿತ್ರಗಳು ಚಿತ್ರೀಕರಣ ಮುಂಜಾನೆ 4 ಗಂಟೆಗೆ ಇರುತ್ತಿತ್ತು. ಬೆಳಗಿನ ಜಾವ ವಿಷ್ಣುವರ್ಧನ್ ರವರು 3:30ಕ್ಕೆ ಚಿತ್ರೀಕರಣಕ್ಕೆ ಹಾಜರಿರುತ್ತಿದ್ದರು. ಇವರ ಜೋಡಿಯ ಅನೇಕ ಚಿತ್ರಗಳು ಸೂಪರ್ ಹಿಟ್ ಆದವು. ಅನೇಕ ಪ್ರಶಸ್ತಿಗಳನ್ನು ಗಳಿಸಿದವು. ಉದಾಹರಣೆಗೆ ಸುಪ್ರಭಾತ, ಲಾಲಿ, ನಿಶ್ಶಬ್ದ ಚಿತ್ರಗಳು. ಇದು ವಿಷ್ಣುವರ್ಧನ್ ರವರ ಶಿಸ್ತು ಸಂಯಮಕ್ಕೆ ಸಾಕ್ಷಿ. ವಿಷ್ಣುವರ್ಧನ್ ರವರು ಕನ್ನಡ ನೆಲ ಜಲಕ್ಕೆ ತೊಂದರೆ ಆದರೆ ಎಂದೂ ಹಿಂದೆ ಹೋದವರಲ್ಲ. ಅನೇಕ ಕನ್ನಡ ಚಳುವಳಿಗಳಲ್ಲಿ ಭಾಗವಹಿಸಿದ್ದಾರೆ. ಕನ್ನಡ ನಾಡಿನ ಜನಮನ ಗೆದ್ದಿದ್ದಾರೆ. ಹೆಣ್ಣು ಮಕ್ಕಳಿಗೆ ವಿಷ್ಣುವರ್ಧನ್ ರವರು ಅಪಾರ ಗೌರವ ಕೊಡುತ್ತಿದ್ದರು. ತನ್ನ ಪತ್ನಿಯನ್ನು ಹೆಸರು ಹಿಡಿದು ಕರೆಯುತ್ತಿರಲಿಲ್ಲ, ಮಾಯಿ ಎಂದು ಕರೆಯುತ್ತಿದ್ದರು. ಮಾಯಿ ಎಂದರೆ ತಾಯಿ ಎಂದರ್ಥ. ಅವರ ಚಿತ್ರಗಳು ಕುಟುಂಬ ಸಮೇತ ನೋಡುವಂಥ ಚಿತ್ರಗಳಾಗಿದ್ದವು. ಆ ಚಿತ್ರಗಳಲ್ಲಿ ಕೂಡ ಹೆಣ್ಣು ಮಕ್ಕಳನ್ನು ಗೌರವ ಭಾವದಿಂದ ಕಾಣುತ್ತಿದ್ದರು. ಆದ್ದರಿಂದ ವಿಷ್ಣುವರ್ಧನ್ ರವರು ಹೆಣ್ಣು ಮಕ್ಕಳ ಆರಾಧ್ಯ ದೈವವಾಗಿದ್ದಾರೆ. ವಿಷ್ಣುವರ್ಧನ್ ರವರು ನಟನೆ ಮಾತ್ರವಲ್ಲದೆ ಗಾಯನಕ್ಕೂ ಗಮನಹರಿಸಿ ಯಶಸ್ವಿ ಆಗಿದ್ದಾರೆ. ಅವರ ಹಾಡುಗಳು ಈಗಲೂ ಜನಮನದಲ್ಲಿ ಅಚ್ಚಳಿಯದೇ ಉಳಿದಿದೆ. ಹಾಗೂ ಕೆಲವು ಚಿತ್ರಗಳಿಗೆ ನಿರ್ಮಾಪಕರಾಗಿ ಮತ್ತು ಗಣೇಶ I love you ಚಿತ್ರಕ್ಕೆ ಚಿತ್ರಕಥೆ ಬರೆದಿದ್ದಾರೆ.
ಇನ್ನು ಸ್ನೇಹಕ್ಕೆ ಉದಾಹರಣೆ ಎಂದರೆ ಅದು ಅಂಬರೀಷ್ ಮತ್ತು ವಿಷ್ಣುವರ್ಧನ್ ರವರ ಸ್ನೇಹ. ಇದು ಕರ್ನಾಟಕದಲ್ಲಿಯೇ ಪ್ರಸಿದ್ಧಿ. ಇವರಲ್ಲದೆ ಇನ್ನೂ ಅನೇಕರ ಜೊತೆ ಸ್ನೇಹದಿಂದಿದ್ದರು. ಉದಾಹರಣೆಗೆ ದ್ವಾರಕೀಶ್, ರಾಜೇಂದ್ರ ಸಿಂಗ್ ಬಾಬು, ಭಾರ್ಗವ ಹಾಗೂ ಅನೇಕ ಚಿತ್ರಗಳಲ್ಲಿ ಕರಾಟೆ ಕಿಂಗ್ ಶಂಕರ್ನಾಗ್ ಮತ್ತು ಟೈಗರ್ ಪ್ರಭಾಕರ್ ರವರುಗಳ ಜೊತೆಗೆ ಹೆಚ್ಚಿನ ಚಿತ್ರಗಳಲ್ಲಿ ನಟಿಸಿದ್ದಾರೆ. ವಿಷ್ಣುವರ್ಧನ್ ಅಂಬರೀಷ್ ರವರ ನಿರ್ಮಲ ಸ್ನೇಹ ಪ್ರೀತಿಗೆ ಹೆಸರಾಗಿದ್ದಾರೆ. ಅವರಿಬ್ಬರ ಹಾಡು ಕುಚುಕು ಕುಚುಕು ಕರುನಾಡಿನ ತುಂಬ ಹರಡಿದೆ. ಇವರಿಬ್ಬರ ಸ್ನೇಹಕ್ಕೆ ಉದಾಹರಣೆ ಆಗಿದ್ದಾರೆ. ಸುಹಾಸಿನಿ ಮತ್ತು ವಿಷ್ಣುವರ್ಧನ್ ರವರ ಜೋಡಿ ಕರ್ನಾಟಕದಾದ್ಯಂತ ಚಿರಪರಿಚಿತ. ವಿಷ್ಣುವರ್ಧನ್ ರವರ ದಾನ ಧರ್ಮ, ಕಷ್ಟದಲ್ಲಿ ಇರುವವರಿಗೆ ನೂರಾರು ಜನರಿಗೆ ಸಹಾಯ ಮಾಡಿದ್ದಾರೆ. ಅವರು ಮಾಡಿದ ಸಹಾಯ ಯಾರಿಗೂ ತಿಳಿಸುತ್ತಿರಲಿಲ್ಲ. ಇದೇ ಅವರ ಮೊದಲ ಷರತ್ತು. ಅವರು ಸ್ನೇಹಲೋಕ ಎಂದು ಕ್ರಿಕೆಟ್ ಟೀಮ್ ಕಟ್ಟಿಕೊಂಡು ಅದರಲ್ಲಿ ಬಂದ ಹಣವನ್ನು ಬಡವರಿಗೆ ಹಂಚುತ್ತಿದ್ದರು. ಕರ್ನಾಟಕಕ್ಕೆ ಅತಿವೃಷ್ಟಿ ಅಥವಾ ಬರಗಾಲ ಬಂದಾಗ ತಾವು ಖುದ್ದಾಗಿ ರಸ್ತೆ ಬದಿಗಳಲ್ಲಿ ಹಣವನ್ನು ಸಂಗ್ರಹಿಸಿಕೊಟ್ಟಿದ್ದಾರೆ. ಅವರಿಗೆ ಅನಾರೋಗ್ಯ, ಕಾಲು ನೋವು ಇದ್ದರೂ ಈ ಕಾರ್ಯಗಳನ್ನು ಮಾಡುತ್ತಿದ್ದರು. ಎಡಗೈಯಲ್ಲಿ ಮಾಡಿದ ದಾನ ಬಲಗೈಗೆ ಗೊತ್ತಾಗುತ್ತಿರಲಿಲ್ಲ. ಕೊಡಗೈ ದಾನಿ ಕರ್ಣರ ಹೆಸರಿಗೆ ತಕ್ಕಂತೆ ಸಾರ್ಥಕತೆ ಮೆರೆದರು. ಈಗ ಎಲ್ಲರೂ ಕರ್ನಾಟಕದಲ್ಲಿ ಪ್ಯಾನ್ ಇಂಡಿಯಾದ್ದೇ ಮಾತು. ಆದರೆ ವಿಷ್ಣುವರ್ಧನ್ ರವರು 80ರ ದಶಕದಲ್ಲಿಯೇ ಪ್ಯಾನ್ ಇಂಡಿಯಾ ಮಾಡಿದ್ದರು. ವಿಷ್ಣುವರ್ಧನ್ ರವರ ಸರಳತೆ, ಧಾರ್ಮಿಕ ದೈವಭಕ್ತಿಗೆ ಸಾಕ್ಷಿಯಾಗಿದ್ದರು. ಅವರ ಜೀವನದ ಕೊನೆ ದಿನಗಳಲ್ಲಿ ಶಿರ್ಡಿ ಸಾಯಿಬಾಬಾರವರ ಅಪರಾವತಾರರಾಗಿದ್ದರು. ಇಂಥ ಪ್ರಮುಖವಾದ ವಸ್ತುನಿಷ್ಠ ವರದಿಗೆ Varanidhi Kannada News ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಕಮೆಂಟ್ ಮಾಡಿ. ಇದರಿಂದ ನಮಗೆ ನ್ಯೂಸ್ ಮಾಡಲು ಸ್ಫೂರ್ತಿ ಸಿಗುತ್ತದೆ. ಧನ್ಯವಾದಗಳು ಮಿತ್ರರೇ. ಜೈ ಹಿಂದ್, ಜೈ ಕರ್ನಾಟಕ.